ಫಸ್ಟ್ ನಾನು ಪರಿಚಯ ಮಾಡ್ಕೊಳ್ತೇನೆ. ಇಲ್ಲಿವರೆಗೆ ತುಂಬ ಜನ ಗೊತ್ತಿಲ್ಲ. ನನ್ನ ಹೆಸರು ಹರಿಶೇಖರನ್. ನಾನು A D G P crime. So ಕಳೆದ ಒಂದು ವರ್ಷವಾಗಿ ಹುದ್ದೆಯಲ್ಲಿದ್ದೇನೆ. ನಿನ್ನೆ ಸುಮಾರು ಒಂದು ಹತ್ತು ಐವತ್ತೈದರಿಂದ ಹನ್ನೊಂದು ಐದು ಒಳಗಾಗಿ, ಒಂದು ಹತ್ತು ನಿಮಿಷ ಒಳಗಾಗಿ Shivaji circle, State Bank of India main circle ಸುಮಾರು ಒಂದು ಕೋಟಿ ರೂಪಾಯಿಯನ್ನು ತಗೊಂಡು ಬೀದರ್ ಟೌನಲ್ಲಿರುವ ಹಲವಾರು ಎ ಟಿ ಎಂಗಳಲ್ಲಿ ತುಂಬಿಸೋದಕ್ಕೆ ಸಿ ಎಂ ಎಸ್ ಸರ್ವಿಸ್ ಅವರು ಪ್ರಯತ್ನ ಮಾಡುವಾಗ ಎರಡು ಅನ್ನೋನ್ ಅಕ್ಯೂಸ್ಡ್ ಅಟ್ಯಾಕ್ ಮಾಡಿ ಆ ದುಡ್ಡನ್ನು ದೋಚಿಕೊಂಡು ಹೋಗಿರ್ತಾರೆ. ಇದರಲ್ಲಿ ಸಿ ಎಂ ಎಸ್ ಸೆಕ್ಯೂರಿಟಿ ಸರ್ವಿಸಲ್ಲಿ ಕ್ಯಾಶ್ ಟ್ರಾನ್ಸಾಕ್ಷನ್ ಇದ್ದ ಗಿರೀಶ್ ಎಂಬ ಹುಡುಗ, ಫಾರ್ಟಿ ಫಾರ್ಟಿ ಫೈವ್ ಇಯರ್ಸ್ ಹುಡುಗ, ಅವರು ತೀರ್ಕೊಂಡಿದ್ದಾರೆ. ಅವ್ರ ಜೊತೆಗೆ ಇನ್ನೊಬ್ಬರು ಶಿವಕುಮಾರ್ ಅವರಿಗೆ ಇಂಜೂರ್ಡ್ ಆಗಿದೆ. ಅವರನ್ನು ಈ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಮಾಡಿ ಅವರು ಔಟ್ ಆಫ್ ಡೇಂಜರ್ ಇದ್ದಾರೆ. ಮಾನ್ಯ ಡಿ ಜಿ ಮತ್ತು I G Shri Alok Mohan ಅವರು ಸ್ಪಾಟ್ಗೆ ವಿಸಿಟ್ ಮಾಡಿ ಈ ಇನ್ವೆಸ್ಟಿಗೇಷನ್ ಬಗ್ಗೆ ಪ್ರತ್ಯೇಕವಾಗಿ ರಿವ್ಯೂ ಮಾಡಲು ನನಗೆ ಆದೇಶ ನೀಡಿದ ತಕ್ಷಣ ಇವತ್ತು ಬೆಳಗ್ಗೆ ನಾನು ಬೀದರ್ಗೆ ನಾನು ಆಗಮಿಸಿ ಈಗಾಗಲೇ ಸ್ಥಳ ಪರಿಶೀಲನೆ ಮಾಡಿ ಹಲವಾರು ಆಸ್ಪೆಕ್ಟ್ಗೆ ಇನ್ವೆಸ್ಟಿಗೇಷನ್ ನಾವು ಚುರುಕುಗೊಳಿಸಿದ್ದೇವೆ. I thanks Maharashtra and also Hyderabad police ಅವರು ತುಂಬ ನಮಗೆ ಸಹಾಯವನ್ನು ಮಾಡ್ತಾರೆ. ಈ ಇನ್ಸಿಡೆಂಟ್ ಯಾರು ಇನ್ವಾಲ್ವ್ ಆಗಿರೋ ಅವರನ್ನು ನಾವು ಐಡೆಂಟಿಫಿಕೇಶನ್ ಮಾಡಿ ಎಂಬ ಒಂದು ಸುದ್ದಿಯನ್ನು ಬಹಳ ಸಂತೋ- ತುಂಬಾ ಸಂತೋಷದಿಂದ ತಮಗೆ ಕೊಡಲು ನಾನು ಬಯಸುತ್ತೇನೆ. ನಮ್ಮ ಅಧಿಕಾರಿಗಳು ಅಜಯ್ ಹಿಲ್ಲೋರಿ, ಡಿಐಜಿ ಗುಲ್ಬರ್ಗಾ ರೇಂಜ್ ಅವರು ಮತ್ತು ಪ್ರದೀಪ್ ಎಸ್ ಪಿ ಬೀದರ್ ಅವರ ನೇತೃತ್ವದಲ್ಲಿ ಸುಮಾರು ಎಂಟು ತಂಡಗಳು ಈಗಾಗಲೇ Karnataka state, Maharashtra state, Telangana state ಅಲ್ಲಿ ಕೆಲಸ ಮಾಡ್ತದೆ. ಆರೋಪಿಗಳು ಯಾರು ಎಂಬುದರ ಬಗ್ಗೆ ನಾವು ಈಗ ಐಡೆಂಟಿಫಿಕೇಶನ್ ಮಾಡ್ತೇವೆ. ಅವರನ್ನು ಅರೆಸ್ಟ್ ಮಾಡೋಕ್ಕೆ ನಾವು ಟೀಮ್ ಕಳಿಸಿದೆವು. ಹೈದರಾಬಾದ್ನಲ್ಲಿರುವ ಟೀಮ್, ಹೈದರಾಬಾದ್ ಕ್ರೈಮ್ ಟೀಮ್ ಜೊತೆಗೆ ಡಿಸ್ಕಸ್ ಮಾಡಿ ಈಗ ಆ ಎಲ್ಲಿ ಇದ್ದಾನೆ ಅನ್ನೋದ್ರ ಬಗ್ಗೆ ನಾವೀಗ ಪತ್ತೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಕ್ರೈಮ್ ಟೀಮ್ ಮತ್ತು cell phone analysis team, technical team ಎಲ್ಲ ಸೇರಿ ಈಗ ನಾವು ಕೆಲಸ ಮಾಡ್ತಾ ಇದ್ದೇವೆ. I can assure you, ಈ ಕೇಸಿನಲ್ಲಿ ಇನ್ವಾಲ್ವ್ ಆಗಿದೆ ಇವನು ಈಗಾಗಲೇ ಹಲವಾರು ಕೇಸಲ್ಲಿ, ರಾಬರಿ ಕೇಸಲ್ಲಿ, ಇದೇ ರೀತಿಯಾದ ಕೇಸಲ್ಲಿ ಇನ್ವಾಲ್ವ್ ಆಗಿದ್ದಾನೆ ಎಂಬ ಮಾಹಿತಿ ಕೂಡ ನಮ್ಮ ಹತ್ರ ಇದೆ. ನಮ್ಮ ಅಧಿಕಾರಿಗಳಿಗೆ ಪ್ರಯತ್ನ ಪಡ್ತಾ ಇದ್ದಾರೆ. ಈಗ ತಕ್ಷಣವೇ ಇವನನ್ನು ನಾವು ಅರೆಸ್ಟ್ ಮಾಡೋದಕ್ಕೆ ಎಲ್ಲ ಕ್ರಮವನ್ನು ತಗೊಳ್ತೀವಿ. Thank you.
ಇಬ್ರು ಸರ್, ಇಬ್ಬರಿಗೆ ಅರೆಸ್ಟ್ ಮಾಡಿದ್ರು.
ಇಬ್ಬರು ಈ ಆರೋಪದಲ್ಲಿ ಈಗ ನಮಗೆ ಬಂದ ಇನ್ವೆಸ್ಟಿಗೇಷನ್ ಪ್ರಕಾರ ಇಬ್ಬರು ಇನ್ವಾಲ್ವ್ ಆಗಿದ್ದಾರೆ.
ಸರ್, ನಿನ್ನೆ ಹೈದರಾಬಾದಲ್ಲಿ ರಾತ್ರಿ sir sir ನಾನು ಮುಗಿಸ್ತೀನಿ sir.
One by one, one by one, one by one.
Sir, ಹೈದರಾಬಾದಲ್ಲಿ ನಿನ್ನೆ ಏನಾದ್ರು ಫೈರಿಂಗ್ ಆಯಿತು, ಅದು ಒಟ್ಟು ಸ್ವಲ್ಪ ಇನ್ಸಿಡೆಂಟ್ ಬಗ್ಗೆ ವಿವರಿಸಿದ್ರೆ ಸ್ವಲ್ಪ.
ಇಲ್ಲಿ ಇನ್ಸಿಡೆಂಟ್ ಆದ ಮೇಲೆ ನಮ್ಮವರು ಮೂರು ಸ್ಥಳದಲ್ಲಿ ಟೀಮನ್ನು ನಿರ್- ನಿರ್ಮಾಣ ಮಾಡಿದರು. ಒಂದು ಬೀದರ್ ಜಿಲ್ಲಾ, ಇನ್ನೊಂದು ಗುಲ್ಬರ್ಗಾ ಜಿಲ್ಲಾ, ಇನ್ನೊಂದು ಹೈದರಾಬಾದ್ ಜಿಲ್ಲೆ, ಹೈದರಾಬಾದ್ ಟೌನ್. ನಮಗೆ ಬಂದ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಶನ್ ಪ್ರಕಾರ ಈ ಟೀಮ್ ಇಂದ ಎರಡು ಜನ ಅಕ್ಯೂಸ್ಡ್ ಅವರು ಇಲ್ಲಿರುವ ಟೂ ವೀಲರಲ್ಲಿ ಧಾವಿಸಿ ಹೈದರಾಬಾದ್ಗೆ ಹೋಗಿ, ಹೈದರಾಬಾದಿಂದ ಒಂದು ಏಜೆನ್ಸಿಯಲ್ಲಿ ಟಿಕೆಟ್ ಅನ್ನು ಬುಕ್ ಮಾಡಿ ಬೇರೆ ಒಂದು ಕಡೆ ಹೋಗೋದಕ್ಕೆ ಅವರು ಪ್ರಯತ್ನ ಪಡ್ತಾ ಇರುವಾಗ ಅಲ್ಲಿ ಇದೇ ಗ್ಯಾಂಗ್ನವರು ಅಲ್ಲಿ ಒಂದು ಶೂಟ್ ಔಟ್ ಕೇಸ್ಲಿ ಸಿಕ್ಕಿದ್ದಾರೆ ಎಂಬ ಮಾಹಿತಿ ಕೂಡ ನಮಗೆ ಕಲೆಕ್ಟ್ ಆಗಿದೆ. ಫಸ್ಟ್ ಇನ್ಫಾರ್ಮೇಶನ್ ನಮ್ಮ ಟೀಮ್ ಎಲ್ಲ ಕಡೆ ಇರೋದ್ರಿಂದ ನಮಗೆ ಫಸ್ಟ್ ಇನ್ಫಾರ್ಮೇಶನ್ ಬಂತು. ಆ ಇನ್ಫಾರ್ಮೇಶನ್ ಅನ್ನು ಹೈದರಾಬಾದ್ಗೆ ನಾವು ಹೋದೆವು. ತಕ್ಷಣವೇ ಹೈದರಾಬಾದ್ ಕಂಟ್ರೋಲ್ ರೂಮ್, ಹೈದರಾಬಾದ್ ಎಲ್ಲ ಪೊಲೀಸ್ ಸ್ಟೇಷನ್ಗೆ ಇದನ್ನು ತಿಳಿಸಿದ್ದಾರೆ. ಸಂಬಂಧಪಟ್ಟ ಪೊಲೀಸರು ನಮ್ಮ ಜೊತೆಗೆ ಅವರು ಈಗ ಹುಡುಕಾಡುತ್ತಿದ್ದಾರೆ. ಅವ್ರಿಗೆ ಈಗ ಒಂದು ಕೇಸ್, ಶೂಟ್ ಔಟ್ ಕೇಸ್, ಅಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಗಿದೆ. ಬೇಗ ನಾವು ಪತ್ತೆ ಮಾಡ್ತೀವಿ ಎಲ್ಲ. ಇನ್ವೆಸ್ಟಿಗೇಷನ್.
ನಾವು ಒಂದೇ ಒಂದು ಇಲ್ಲ, ಎಲ್ಲಾ ತರ ಆಸ್ಪೆಕ್ಟ್ ನೋಡ್ತೇವೆ. ಅದು ಸಿ ಸಿ ಟಿವಿ ಫುಟೇಜ್ ಇರ್ಬೋದು, ಅಥವಾ ಸೆಲ್ ಫೋನ್ ಟವರ್ ಡಂಪ್ ಇರ್ಬೋದು, ಅಥವಾ ಮೊಬೈಲ್ ಟೆಕ್ನಾಲಜಿ ಇರ್ಬೋದು, ಇದು ಎಲ್ಲನೂ ಕೂಡ ರೆಡಿ ಮಾಡ್ತೇವೆ. ಹಲವಾರು ಕ್ರೈಮ್ ಟೀಮ್ ನಾವು ಅವರ ಅವರು ಸಹಾಯವನ್ನು ನಾವು ತಗೊಂಡಿದ್ದೇವೆ. ಯಾವ ರೀತಿ ನಮ್ಮ ಸಹಾಯವನ್ನು ಅವರು ತಗೊಳ್ತಾ ಇದ್ರೋ ಅದೇ ರೀತಿ ನಾವು ತಕ್ಷಣ ಅವರ ಸಹಾಯವನ್ನು ತಗೊಳ್ತಾ ಇದ್ದೇವೆ ತಗೊಳ್ತಾ ಇದ್ದೇವೆ. ಆದ್ರಿಂದ ಬಹಳ ಈಗ ನಾನು ಈ ಕೇಸನ್ನು ಪತ್ತೆ ಮಾಡಿ ಈ ಕೇಸಲ್ಲಿ ಇರುವ ಆರೋಪಿಗಳನ್ನು ಅರೆಸ್ಟ್ ಮಾಡೋದಕ್ಕೆ ನಾನು ಕ್ಯಾಂಪ್ ಮಾಡಿದೆ. ಅದರಲ್ಲಿ ನನ್ನ ಆಲೋಚನೆ ಅದರಿದೆ. ಉಳಿದದ್ದು ಪೂರ್ತಿ ಇನ್ನು ಒನ್ ಆರ್ ಟೂ ಡೇಸ್ ಅಲ್ಲಿ ಏನು ಸಂಬಂಧಪಟ್ಟ ಬ್ಯಾಂಕ್ ಅಲ್ಲಿ ಏನು ನಾವು ಕೊಡಬೇಕು, ಬ್ಯಾಂಕ್ ಅಲ್ಲಿ ಏನು ನಾವು ಮ್ಯಾನೇಜರ್ ನಾವು ಏನು ಸಲಹೆ ಸೂಚನೆ ಕೊಡಬೇಕು, ಅದ್ರ ಬಗ್ಗೆ ಎಲ್ಲ ನಾನು ಈಗಾಗಲೇ ಡಿ ಐ ಜಿ ಅವರಿಗೆ ನಾನು ಡಿಸ್ಕಸ್ ಮಾಡಿದ್ದೇನೆ. ಸೊ ಮುಂದೆ ಅವರು ಸಂಬಂಧಪಟ್ಟ ಬ್ಯಾಂಕ್ನವ್ರಿಗೆಲ್ಲ ನಮ್ಮ ಪೊಲೀಸ್ ಕಡೆಯಿಂದ ಏನು ಅವ್ರಿಗೆ ಸೂಚನೆ ಕೊಡಬೇಕು ಅದನ್ನು ಕೊಡೋದಕ್ಕೆ ನಾವು ಏರ್ಪಾಡು ಮಾಡ್ತೇವೆ.
ಫಸ್ಟ್ ಪ್ರಿಯಾರಿಟಿ ಸದ್ಯಕ್ಕೆ ಅವರಿಗೆ ಅರೆಸ್ಟ್ ಮಾಡೋದು.
ಹೌದು,
ಇನ್ನ ಯಾವಾಗ ಯಾವಾಗ ಅರೆಸ್ಟ್
ಸರ್, ನಿನ್ನೆ ನಿನ್ನೆ
ಅಂದಾಜು ಹೇಳೋದು ಬರೋದಿಲ್ಲ. ನಮ್ಮ ಮೇಲೆ ಪ್ರತಿಯೊಂದು ಕ್ಷಣವನ್ನು ನಾವು ನಮಗೆ ಸಿಕ್ಕ ಒಂದು ಆಪರ್ಚುನಿಟಿ ಆಗಿ ಭಾವಿಸಿ ಕೆಲಸ ಮಾಡ್ತೇವೆ.
ನಿನ್ನೆ ಆದ ಹೈದರಾಬಾದ್ ಆದ ಘಟನೆಯಲ್ಲಿ ಬೀದರ್ನ ಸಿಬ್ಬಂದಿಯು ಸಹ ಪೊಲೀಸ್ ಸಿಬ್ಬಂದಿ ಹಿಂದ್ಗಡೆ ಇದ್ದಿರುವ
ಹೌದು, ನಮ್ಮ ಸಿಬ್ಬಂದಿ ಆಲ್ರೆಡಿ ಇದ್ದಾರೆ. ನಮ್ಮ ಅಡಿಷನಲ್ ಎಸ್ ಪಿ ಅಲ್ಲಿ ಕ್ಯಾಂಪ್ ಮಾಡಿದ್ದಾರೆ, ಇನ್ಸ್ಪೆಕ್ಟರ್ ಇದ್ದಾರೆ, ಡಿ ಎಸ್ ಪಿ ಇದ್ದಾರೆ, ಮತ್ತು ಪಿ ಎಸ್ I ಇದ್ದಾರೆ, ಬಿ ಆರ್ ಎಸ್ ಹಲವಾರು ಪೊಲೀಸ್ ಕಾನ್ಸ್ಟೇಬಲ್ ಕ್ರೈಮ್ ಟೀಮ್ ಅಲ್ಲಿ ಕಳಿಸ್ತೇವೆ. ಇದು ಹಿಂದೆಲೇ ಇದ್ದೇವೆ ನಾವು.
ಸರ್, ಎದುರುಗಡೆನೆ ಫೈರ್ ಆಯಿತು ಅನ್ನೋ ಒಂದು ಮಾಹಿತಿ ಬಂದಿದೆ.
ಅದು ಇನ್ವೆಸ್ಟಿಗೇಷನ್ ಇದೆ. ಅದು ಮುಗಿದ ತಕ್ಷಣ ಅದು ಎಲ್ಲ ನಮಗೆಲ್ಲ ಬಹಳ ಸ್ಪಷ್ಟವಾಗಿ ಹೇಳ್ತೇವೆ.
ಸರ್, ಈಗ ಒಂದು ಅನುಮಾನಾಸ್ಪದ ಆಗ್ತದೆ, ಸೆಕ್ಯೂರಿಟಿ ಗಾರ್ಡ್ ಇರಲಿಲ್ಲ ಅಲ್ಲಿ ಅಂತ ಒಂದು ಅನುಮಾನ. ಯಾಕೆ ಇವತ್ತೇ ಯಾಕೆ ಇರಲಿಲ್ಲ?
ಅದು ಬ್ಯಾಂಕ್ನವ್ರು ತಿಳಿಸ್ಬೇಕು. ಬ್ಯಾಂಕ್ನವ್ರಿಗೆ ಆಮೇಲೆ ನಾವು ಕರೆಸಿ ಅದೆಲ್ಲ ಇನ್ವೆಸ್ಟಿಗೇಟ್ ಮಾಡ್ತೇವೆ. I ask the S P, S P will take care of the aspect. Hand over ಮಾಡಿದರೆ ಎಂಬತ್ತಿ ಮೂರು ಲಕ್ಷ ರೂಪಾಯಿ ಈಗ ಕಾಣೆಯಾಗಿದೆ. ರಾಬರಿ ಮಾಡಿಕೊಂಡು ಹೋಗಿದ್ದಾರೆ. ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಶನ್ ಮಾಡ್ತಾ.
ಇಲ್ಲ, ಬ್ಯಾಂಕಿಂದ ಎಷ್ಟು ದುಡ್ಡು ಹೊರಗಡೆ ತಂದಿದ್ರು?
ಎಂಬತ್ತಿ ಏಳು ಲಕ್ಷ ರೂಪಾಯಿ, ಅದರಲ್ಲಿ ನಾಲ್ಕು ಲಕ್ಷ ರೂಪಾಯಿ ಕೆಳಗೆ ಬಿದ್ದು ಎಂಬತ್ತಿ ಮೂರು ಲಕ್ಷ ರೂಪಾಯಿ ತಗೊಂಡೋಗಿದ್ದಾರೆ ಎಂಬ ಮಾಹಿತಿ ಇದೆ. ಅದು ನಾವು ಇನ್ವೆಸ್ಟಿಗೇಷನ್ ಮಾಡುವಾಗ ಅವರು ಬ್ಯಾಂಕ್ನವರು ನಮ್ಗೆ ಕರ್ಕೊಂಡು.
ನಿನ್ನೆ ಫೈರಿಂಗ್ ಆದಾಗ ಶೂಟೌಟ್ ಆದ್ಮೇಲೆ ಅಲ್ಲಿ ಅಬ್ಸ್ಕಾಂಡಿಂಗ್ ಆಗಿದ್ದು ಹೆಂಗ್ ಸರ್? ಅಂದ್ರೆ ಬ್ಯಾಗ್ ತಗೊಂಡು ಅಲ್ಲಿ ಮತ್ತೆ ಬೈಕ್ ಮೂಲಕ ಹೋಗಿದ್ದಾರೆ ಅಂತಂದ್ರೆ ಅದು ಹೆಂಗ್?
ಈಗಾಗಲೇ ಈಗಾಗಲೇ ನಮ್ಮ ಹೈದರಾಬಾದ್ ಜೊತೆಗೆ ನಾವು ಮಾತಾಡ್ತಾ ಇದ್ದೇವೆ. ಅವರು ಆ ಇನ್ವೆಸ್ಟಿಗೇಷನ್ ಇದ್ದಾರೆ. ನಾವು ಅವ್ರಿಗೆ ನಾವು ಸಹಾಯ ಮಾಡ್ತಾ ಇದ್ದೇವೆ. ಇನ್ವೆಸ್ಟಿಗೇಷನ್ ಮುಗಿದ ಮೇಲೆ ಅದನ್ನ. Thank you very much.
ಏ ನಿಂದ್ರಿ.